ವೃಶ್ಚಿಕ ರಾಶಿಯ ಅಕ್ಟೋಬರ್ ತಿಂಗಳ ಮಾಸಭವಿಷ್ಯ. ರಾಶಿ ಅಧಿಪತಿ ಕುಜ, ತತ್ವ ಜಲ. ಶುಕ್ರ, ಗುರು ಮತ್ತು ಸೂರ್ಯನ ಸಂಚಾರದಿಂದ ಈ ತಿಂಗಳು ವೈಯಕ್ತಿಕ ಮತ್ತು ವೃತ್ತಿ ಜೀವನದ ಹೊಸ ತಿರುವುಗಳು ಕಂಡುಬರುತ್ತವೆ. ವೃತ್ತಿಯಲ್ಲಿ ಈ ತಿಂಗಳು ವೃತ್ತಿಯಲ್ಲಿ ಹೊಸ ಅವಕಾಶಗಳು ಎದುರಾಗುತ್ತವೆ. ಹಿರಿಯರಿಂದ ಮೆಚ್ಚುಗೆ ಸಿಗಬಹುದು. ಪ್ರಾಜೆಕ್ಟ್ಗಳಲ್ಲಿ ವಿಳಂಬವಾದರೂ ಫಲ ಸಕಾರಾತ್ಮಕವಾಗಲಿದೆ. ಸರ್ಕಾರಿ ಕೆಲಸ ಅಥವಾ ಆಡಳಿತ ಕ್ಷೇತ್ರದವರಿಗೆ ಪ್ರೋತ್ಸಾಹ. ಹೊಸ ಹುದ್ದೆಗೆ ವರ್ಗಾವಣೆ ಸಾಧ್ಯತೆ ಇದೆ. ಸಲಹೆ: ಕೋಪ ಮತ್ತು ಆತುರದಿಂದ ನಿರ್ಧಾರ ತೆಗೆದುಕೊಳ್ಳಬೇಡಿ. ಹಣಕಾಸು: ಆದಾಯದಲ್ಲಿ ಮಿತಿಯಾದ ಏರಿಕೆ. ಹಳೆಯ ಬಾಕಿ ಹಣ ವಾಪಸಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಆರ್ಥಿಕ ವಿಚಾರದಲ್ಲಿ ಕೆಲ ಒತ್ತಡಗಳು ಎದುರಾಗಬಹುದು. ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ. ಚಿನ್ನ, ಭೂಮಿ ಸಂಬಂಧಿತ ವ್ಯವಹಾರಗಳಲ್ಲಿ ಶುಭ ಯೋಗ. ಪ್ರೀತಿಯಲ್ಲಿ ಪ್ರೀತಿ ಸಂಬಂಧದಲ್ಲಿ ಈ ತಿಂಗಳು ಸಂತೋಷದ ಕ್ಷಣಗಳು, ಹೊಸ ಸಂಬಂಧ ಪ್ರಾರಂಭವಾಗುವ ಸೂಚನೆಗಳಿವೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚುತ್ತದೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ. ಆರೋಗ್ಯ: ಮನಸ್ಸು ಸ್ವಲ್ಪ ತೊಂದರೆ ಅನುಭವಿಸಬಹುದು. ಒತ್ತಡ, ನಿದ್ರಾಹೀನತೆ ಸಾಧ್ಯತೆ. ಆಹಾರ ಕ್ರಮದಲ್ಲಿ ನಿಯಮ ಕಾಪಾಡಿ. ಕುತ್ತಿಗೆ, ಬೆನ್ನು ಮತ್ತು ಕಣ್ಣಿನ ಸಮಸ್ಯೆಗಳು ಆಗಬಹುದಾದ್ದರಿಂದ ವಿಶ್ರಾಂತಿ ಅಗತ್ಯ. ವಿದ್ಯಾರ್ಥಿಗಳಿಗೆ ಅಧ್ಯಯನದ ಕಡೆ ಹೊಸ ಉತ್ಸಾಹ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಉತ್ತಮ ಸಮಯ. ಮನಸ್ಸಿನ ಒತ್ತಡದಿಂದ ಗಮನ ಬೇರೆಡೆ ಹೋಗದಂತೆ ಜಾಗರೂಕತೆ ಅಗತ್ಯ. ಆಧ್ಯಾತ್ಮಿಕತೆ ಮತ್ತು ಪರಿಹಾರ. ಈ ತಿಂಗಳು ಧ್ಯಾನ, ಪ್ರಾರ್ಥನೆ ಮತ್ತು ದೇವರ ನಂಬಿಕೆಯಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಪರಿಹಾರ: ಪ್ರತಿ ಮಂಗಳವಾರ ಹನುಮಾನ್ ದೇವರಿಗೆ ಪೂಜೆ ಮಾಡಿ. ಕೆಂಪು ಹೂವಿನಿಂದ ಅರ್ಚನೆ ಮಾಡಿ. ಓಂ ಕುಜಾಯ ನಮಃ ಮಂತ್ರವನ್ನು 21 ಬಾರಿ ಜಪಿಸಿ. ಶುಭ ದಿನಗಳು: 3, 7, 12, 18, 24, 29. ಅಶುಭ ದಿನಗಳು: 5, 9, 16, 21, 27. ಶುಭವರ್ಣ ಕೆಂಪು ಮತ್ತು ಕಿತ್ತಳೆ. ಶುಭರತ್ನ ಮಾಂಗಲ್ಯ ರತ್ನ. ಸಾಮಾನ್ಯ ಮಾನಸಿಕ ಪ್ರಭಾವ. ಅಕ್ಟೋಬರ್ ತಿಂಗಳು ವೃಶ್ಚಿಕ ಜೀವನದಲ್ಲಿ ಹಳೆಯ ವಿಷಯಗಳಿಗೆ ಹೊಸ ಅಂತ್ಯ ಮತ್ತು ಹೊಸ ಆರಂಭಗಳಿಗೆ ಶುಭ ಸಮಯ. ಕೆಲವು ಘಟನೆಗಳು ನಿಮ್ಮ ಜೀವನದಲ್ಲಿ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಶುಕ್ರ ಹಾಗೂ ಗುರುವಿನ ಅನುಗ್ರಹದಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆದರೆ ಕುಜ ಮತ್ತು ಸೂರ್ಯನ ಸ್ಥಿತಿ ಆವೇಶ ಮತ್ತು ಅತಿಶಯ ಚಿಂತನೆ ತರಬಹುದು. ಸಮತೋಲನ ಕಾಪಾಡುವುದು ಮುಖ್ಯ. ವೃತ್ತಿಯಲ್ಲಿ ವೃತ್ತಿ ಜೀವನದ ವಿವರವಾದ ಭವಿಷ್ಯ. ನಿಮ್ಮ ಪ್ರಯತ್ನಗಳಿಗೆ ಫಲ ದೊರೆಯಲಿದೆ. ಉದ್ಯೋಗ ಕ್ಷೇತ್ರ ಹೊಸ ಕಾರ್ಯಭಾರ ಅಥವಾ ಹುದ್ದಾ ಬದಲಾವಣೆಗಳು ಸಂಭವಿಸಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಇಟ್ಟುಕೊಂಡರೆ ಯಶಸ್ಸು ಖಚಿತ. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳು ದೊರೆಯುತ್ತವೆ. ಆದರೆ ಲಾಭ ನಷ್ಟದ ಬಗ್ಗೆ ವಿಶ್ಲೇಷಣೆ ಮಾಡಿ ತೀರ್ಮಾನ ಕೈಗೊಳ್ಳಿ. ಅಕ್ಟೋಬರ್ ಮಧ್ಯಭಾಗದ ಬಳಿಕ ಪ್ರಯಾಣ ಅಥವಾ ಹೊಸ ಯೋಜನೆಗಳಿಗೆ ಶುಭ ಯೋಗ. ಹಣಕಾಸಿನ ವಿಭಾಗದಲ್ಲಿ ಹಣಕಾಸಿನ ದೃಷ್ಟಿಯಿಂದ ಈ ತಿಂಗಳು ಸ್ಥಿರ, ಆದರೆ ಎಚ್ಚರಿಕೆ ಅಗತ್ಯ. ಹೂಡಿಕೆ ಮಾಡುವ ಮೊದಲು ಯೋಚನೆ ಮಾಡಿ. ಅನಗತ್ಯ ಖರ್ಚುಗಳಿಂದ ದೂರವಿರಿ. ಕುಟುಂಬದ ಅಗತ್ಯಕ್ಕಾಗಿ ಹಣ ಬಳಸಬೇಕಾದ ಸಂದರ್ಭಗಳು ಬರಬಹುದು. ಅಕ್ಟೋಬರ್ 20ರ ನಂತರ ಧನಲಾಭದ ಉತ್ತಮ ಸೂಚನೆಗಳಿವೆ. ಪ್ರೀತಿ ಮತ್ತು ಸಂಬಂಧಗಳು. ಅಪ್ರತೀಕ್ಷಿತವಾಗಿ ಹಳೆಯ ವ್ಯಕ್ತಿಯೊಬ್ಬರು ಮತ್ತೆ ಸಂಪರ್ಕಿಸಬಹುದು. ಹೊಸ ಪ್ರೇಮ ಸಂಬಂಧಗಳಿಗೆ ಇದು ಸೂಕ್ತ ಕಾಲವಲ್ಲ. ಆದರೆ ಈಗಿನ ಸಂಬಂಧಗಳು ಆಳವಾಗಿ ಬೆಳೆದು ಬಲವಾಗುತ್ತವೆ. ವಿವಾಹಿತರಾದರೂ ಸಂಗಾತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಬೇಕು. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದ ಒಳಗೆ ಕೆಲ ಸಣ್ಣ ವಿಷಯಗಳಿಂದ ಅಸಮಾಧಾನ ಉಂಟಾಗಬಹುದು. ಹಿರಿಯರ ಸಲಹೆ ಕೇಳಿ ಸಮಸ್ಯೆ ಬಗೆಹರಿಸಿ. ಮನೆಗೆ ಹೊಸ ಅತಿಥಿಗಳು ಆಗಮನ, ಶುಭ ಕಾರ್ಯ ಅಥವಾ ಮನೆ ಬದಲಾವಣೆ ಸಾಧ್ಯತೆ ಇದೆ. ಆಧ್ಯಾತ್ಮಿಕತೆ ಮತ್ತು ಮನೋಭಾವ. ಈ ತಿಂಗಳು ಆತ್ಮಶೋಧನೆಗೆ ಸೂಕ್ತ ಸಮಯ. ಧ್ಯಾನ, ಯೋಗ ಅಥವಾ ದೇವಸ್ಥಾನದ ಭೇಟಿ ನಿಮ್ಮ ಮನಸ್ಸಿಗೆ ಶಾಂತಿ ತರುತ್ತದೆ. ಪಿತೃಕರ್ಮ ಅಥವಾ ಪೂರ್ವಜರ ಸ್ಮರಣೆ ಮಾಡುವುದರಿಂದ ಕುಟುಂಬದಲ್ಲಿ ಶಾಂತಿ ಹೆಚ್ಚುತ್ತದೆ. ಸಲಹೆ: ಅಕ್ಟೋಬರ್ 10ರಿಂದ 18ರವರೆಗೆ ಹೊಸ ವ್ಯವಹಾರ ಅಥವಾ ಹೂಡಿಕೆ ತಪ್ಪಿಸಿ. ನೀರು ಪಾನ ಹೆಚ್ಚು ಮಾಡಿ. ವಿಶ್ರಾಂತಿ ಪಡೆಯಿರಿ. ಕೋಪವನ್ನು ನಿಯಂತ್ರಿಸಿ. ಕೋಪದಿಂದ ಸಂಬಂಧ ಹಾನಿಯಾಗಬಹುದು. ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸ ಓದಿದರೆ ಉತ್ತಮವಾಗುತ್ತದೆ. ಅಕ್ಟೋಬರ್ 2020 ವೃಶ್ಚಿಕ ರಾಶಿಯವರಿಗೆ ಬದಲಾವಣೆ ಮತ್ತು ಬೆಳವಣಿಗೆ ತಿಂಗಳು. ಪ್ರಾರಂಭದಲ್ಲಿ ಸಣ್ಣ ತೊಂದರೆಗಳು ಇದ್ದರೂ ಕೊನೆಗೆ ಯಶಸ್ಸು ಖಚಿತ. ನಂಬಿಕೆ, ಶಾಂತಿ ಮತ್ತು ಧೈರ್ಯದಿಂದ ಮುಂದುವರೆದರೆ ಎಲ್ಲ ಕ್ಷೇತ್ರಗಳಲ್ಲೂ ಜಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.